ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದೀರಿ? ಆರಾಮದಿರಿ ಅನ್ಕೋತೀನಿ. ನಾನು ಕೂಡ ಆರಾಮದಿ ನೋಡ್ರಿ. ಇವತ್ತು ಚಿಕನ್ ಸಾಂಬಾರು ಮಾಡ್ತಾಯಿದ್ದೀನಿ ನೋಡ್ರಿ. ಸಿಂಪಲಾಗಿ ಹಳ್ಳಿ ಕಡೆ ಚಿಕನ್ ಸಾಂಬಾರು ಮಾಡೋದಂತ ಸ್ವಲ್ಪ ಸಾಮಗ್ರಿನೇ ಹಾಕಿ ಸಿಂಪಲ್ಲಾಗಿ ಚಿಕನ್ ಸಾಂಬಾರು ಮಾಡೋದು ಹೆಂಗಂತ ನೋಡೋಣ ಬರ್ರಿ. ಇಲ್ಲಿ ನೋಡ್ರಿ, ಚಿಕನ್ ತಂದಾರಲ್ರಿ ನಮ್ಮ ಮನ್ಯಾಗ, ಚಿಕನ್ ಪಲ್ಯ ಮಾಡ್ತಾಯಿದ್ದೀನಿ ರೀ. ಇವತ್ತು ಚಿಕನ್ ಬಾಣಲೆ ಇಟ್ಕೊಂಡೀನಿ ರೀ. ಬಾಣಲೆ ಇಟ್ಬಿಟ್ಟು ಎಣ್ಣೆ ಹಾಕೋತಾ ಇದ್ದೀನಿ ನೋಡ್ರಿ. ನಾಲ್ಕು ಚಮಚದಷ್ಟು ಎಣ್ಣೆ ಹಾಕೋತಾ ಇದ್ದೀನಿ ರೀ. ಎಣ್ಣೆ ಇನ್ನೊಂದು ಸ್ವಲ್ಪ ಕಮ್ಮಿ ಬಿತ್ತಂತ ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕೋತಾ ಇದ್ದೀನಿ ನೋಡಿರಿ ಫ್ರೆಂಡ್ಸ್. ಇವಾಗ ಬೆಳ್ಳುಳ್ಳಿ ಹಾಕೋತಾ ಇದ್ದೀನಿ ನೋಡಿರಿ. ಕುಟ್ಟಿಟ್ಟಾದಂತಹ ಬೆಳ್ಳುಳ್ಳಿ ಇಟ್ಟೆ ಹಾಕ್ತಾ ಇದ್ದೀನಿ ರೀ. ನಾವು ಉಳ್ಳಾಗಡ್ಡಿ ಏನೂ ಹಾಕೋದಿಲ್ಲ ರೀ, ಬೆಳ್ಳುಳ್ಳಿ ಇಷ್ಟೇ ಹಾಕ್ತಾ ಇದ್ದೀನಿ ನೋಡಿರಿ. ಬೆಳ್ಳುಳ್ಳಿ ಜರ ಕೆಂಪು ಹೊತ್ನಾಗಾಗಿ ಸುಡ್ಲ ಅಂತ ಹೇಳ್ಕೇಸಿಂದು ಕೈ ಆಡಿಸ್ತಾ ಇದ್ದೀನಿ ನೋಡಿರಿ. ಅದರಲ್ಲಿ ಜರಾನೇ ತಿರುಗಾಡ್ಕೋಬೇಕು ರೀ. ಅದರಲ್ಲಿ ತಿರುಗಾಡ್ಕೊಂಡ್ಮ್ಯಾಗ ಎಷ್ಟು ಕೆಂಪಾಗದು ನೋಡಿರಿ. ಜರ ಕೆಂಪಗಾದ್ಮ್ಯಾಗ ಇವಾಗ ಚಿಕನ್ ಹಾಕೋಬೇಕ್ರಿ. ಇವಾಗ ಜರ ಕೆಂಪಾದ್ಮ್ಯಾಗ ಚಿಕನ್ ಹಾಕೋತಾ ಇದೀನಿ ನೋಡಿರಿ. ಯಾವ ರೀತಿ ಅಂತ ನೋಡ್ಬೋದು ರೀ ನೀವು. ಚಿಕನ್ ಹಾಕೊಂಡು ಕೇಸಿಂದು ಜರಾನೇ ತಿರುವಾಡ್ಬೇಕ್ರಿ. ಅದಕ್ಕೆ ಭಾಳ ಟೇಸ್ಟಿಯಾಗಿರ್ತದೆ ರೀ. ಎಲ್ಲರೂ ಕೂಡ ಸಪೋರ್ಟ್ ಮಾಡಿ ಫ್ರೆಂಡ್ಸ. ಯಾರೂ ಕೂಡ ನನ್ನ ವೀಡಿಯೋನೇ ನೋಡ್ತಾ ಇಲ್ಲ ಫ್ರೆಂಡ್ಸ್. ಎಲ್ಲರೂ ವೀಡಿಯೋ ನೋಡಿ ಫ್ರೆಂಡ್ಸ. ಇಲ್ಲಿ ನೋಡ್ರಿ, ಇವಾಗ ಅರ್ಶಿಣ ಹಾಕೋತಾ ಇದ್ದೀನಿ ನೋಡ್ರಿ. ತಿರುವಾಡ್ಬಿಟ್ಟು ಇವಾಗ ಅರಿಶಿಣ ಹಾಕೊಲಕತ್ತೀನಿ ನೋಡ್ರಿ. ಅರಿಶಿಣ ಹಾಕೊಂಡು ಬಿಟ್ಟು ಕೇಸಿಂದು ಉಪ್ಪು ಹಾಕ್ತಾಯಿದ್ದೀನಿ ನೋಡ್ರಿ. ಇವಾಗ ಉಪ್ಪು ಹಾಕೊಂಡು ಕೇಸಿಂದು ಜರಾನೆ ಅದಕ್ಕೆ ಇನ್ನೊಂದು ಸ್ವಲ್ಪ ಕಮ್ಮಿ ಬಿತ್ತಂತ ಉಪ್ಪು ಹಾಕೊಲಕತ್ತೀನಿ ರೀ. ಉಪ್ಪು ಹಾಕೊಂಡು ಕೇಸಿಂದು ಜರಾನೆ ತಿರುಗಾಡಂಬರ್ರಿ. ಅದಕ್ಕೆ ಜರಾನೆ ತಿರುಗಾಡ್ಬಿಟ್ಟು ಕೇಸಿಂದು ಡಕ್ಕಣ ಮುಚ್ಚಿಬಿಟ್ಟು ನೋಡ್ರಿ. ಇವಾಗ ಡಕ್ಕಣ ಮುಚ್ಚಿ ತೆಗೆದ ನಂತರ ಜರ ಪುಡಿ ಖಾರ ಹಾಕೊಲಕತ್ತೀನಿ ನೋಡಿರಿ. ಪುಡಿ ಖಾರ ಪುಡಿ ರೀ, ಒಣ ಖಾರದ ಪುಡಿ ರೀ. ಆಮ್ಯಾಗ ಜರಾನೆ ಚಿಕನ್ ಮಸಾಲ ಹಾಕೋತಾ ಇದ್ದೀನಿ ನೋಡ್ರಿ. ಚಿಕನ್ ಮಸಾಲ ರೀ ಅದು. ಚಿಕನ್ ಮಸಾಲ ಹಾಕೊಂಡು ಜರಾನೆ ಗರಂ ಮಸಾಲ ಹಾಕೊಲಕತ್ತೀನಿ ರೀ. ಜರ ಗರಂ ಮಸಾಲ ಹಾಕೊಂಡು ನೋಡ್ರಿ. ಗರಂ ಮಸಾಲ ಹಾಕೊಂಡ ನಂತರ ಜರಾನೆ ತಿರುವಾಡ್ಬೇಕ್ರಿ. ಅದಕ್ಕೆ ತಿರುವಾಡಿದ್ಮ್ಯಾಗ ಕುಟ್ಟಿರುವಾದಂತಹ ಕೊಬ್ಬರಿ ಹಾಕೋತಾ ಇದ್ದೀನಿ ನೋಡ್ರಿ. ಕೊಬ್ಬರಿ ಹಾಕೊಂಡು ಇದು ಪುಟಾಣಿ ರೀ, ಹುರ್ಕೊಂಡು ಕೇಸಿಂದು ಪುಟಾಣಿ ಪುಡಿ ಮಾಡಿ ಕೇಸಿಂದು ಜಲಡಿ ಹಿಡ್ಕೊಂಡು ಅದನ್ನು ನೀರಲ್ಲಿ ಕಲಸ್ಬಿಟ್ಟು ಹಾಕೋತಾ ಇದ್ದೀನಿ ನೋಡ್ರಿ. ಸ್ವಲ್ಪನೇ ಸಾಮಗ್ರಿ ಹಾಕಿ ಮಾಡ್ತಾ ಇದ್ದೀನಿ ರೀ. ಇನ್ನೊಂದು ಸ್ವಲ್ಪ ನೀರು ಹಾಕೊಂಡ್ರಿ. ನೀರು ಹಾಕ್ಕೊಂಡ್ರಿ ನಾ ಏನು ಕೂಡ ಹಾಕಿಲ್ಲ ರೀ, ಸಿಂಪಲಾಗೆ ಮಾಡ್ತಾಯಿದ್ದೀನಿ ರೀ. ಇನ್ನೊಂದು ಸ್ವಲ್ಪ ಉಪ್ಪು ಹಾಕಿದ್ರಿ. ಮ್ಯಾಗ ಇನ್ನೊಂದು ಜರ ಗರಂ ಮಸಾಲ, ಇದು ಚಿಕ್ಕ ಸಾರಿ ರೀ, ಚಿಕನ್ ಮಸಾಲ ಹಾಕೊಂಡ್ಬಿಟ್ರೆ ತುಂಬ ಚೆನ್ನಾಗಿರ್ತದೆ ರೀ. ಲಾಸ್ಟ್ ಹೊತ್ನಾಗ ಚಿಕನ್ ಮಸಾಲ ಹಾಕೇಸಿಂದು ಜರ ತಿರುವಾಡ್ಕೇಸಿಂದು ಬಿಟ್ಟರೆ ತುಂಬ ಚೆನ್ನಾಗಿರ್ತದೆ ರೀ. ನೋಡಿರಿ ಯಾವ ರೀತಿ ಆಯ್ತಂತ ಪಲ್ಯ ಹೇಳ್ಕೇಸಿಂದು ನೋಡಿರಿ. ಬೆಂದದ್ರಿ ಚಿಕನ್ ಬೆಂದದ್ರಿ. ಅದಕ್ಕೆ ಚಂದ ಬಂದದ್ರಿ. ಕಲರೆಲ್ಲ ಕೆಂಪು ಹೊತ್ನಾಗ ಬಂದದ ನೋಡಿರಿ. ಕಲರ್ ಚೆನ್ನಾಗಿ ಬಂದದ್ರಿ. ಅದಕ್ಕೆ ನೀವು ಕೂಡ ಟ್ರೈ ಮಾಡಿ ಫ್ರೆಂಡ್ಸ. ನಾನು ಸ್ವಲ್ಪನೇ ಸಾಮಗ್ರಿಗಳು ಹಾಕಿ ಚಿಕನ್ ಸಾಂಬಾರು ಹೆಂಗೆ ಅಂತ ಹೇಳ್ಕೇಸಿಂದು ನೋಡಿರಿ ಫ್ರೆಂಡ್ಸ. ನೋಡಿರಿ ಯಾವ ರೀತಿ ಆಗ್ಯದಂತ. ಇವಾಗ ಇಳಿಸ್ಬಿಟ್ಟಿದ್ದೀನಿ ನೋಡಿರಿ. ಇಳಿಸ್ಬಿಟ್ಟ ನಂತರ ಹೆಂಗಾಗ್ಯದಂತ ಇಲ್ಲಿ ನೋಡ್ಬೋದು ರೀ ನೀವು. ನಾನು ತುಂಬ ಸಿಂಪಲಾಗಿ ಮಾಡಿದ್ದೀನಿ ರೀ. ಈರುಳ್ಳಿ ಟೊಮೊಟೊ ಎಲ್ಲ ಹಾಕ್ತಾರಲ್ರಿ, ಏನೂ ಕೂಡ ನಾನು ಹಾಕಿರೋದಿಲ್ಲ ರೀ. ತುಂಬ ಸಿಂಪಲ್ ರೀ. ಚಪಾತಿ ಮಾಡೋದು ವಿಡಿಯೋನೇ ಮಾಡ್ಲಿಕ್ಕೆ ಆಗಲಿಲ್ಲ ರೀ, ಕ್ಷಮಿಸ್ಬಿಡ್ರಿ ಫ್ರೆಂಡ್ಸ. ಅದಕ್ಕೆ ಚಪಾತಿನೂ ಒಂದಿಷ್ಟು ಮಾಡಿದ್ದೀನಿ ರೀ ನಮ್ಮ ಮನೆಯವರಿಗೋಸ್ಕರ ಚಪಾತಿ ರೀ. ನೋಡಿರಿ ಯಾವ ರೀತಿ ಆಗ್ಯದ ಅಂತೇಳಿ ಚಿಕನ್ ಪಲ್ಯ ರೀ ಫ್ರೆಂಡ್ಸ. ನೋಡಿರಿ, ಚೆನ್ನಾಗಿ ಬಂದದ ನೋಡಿರಿ ಯಾವ ರೀತಿ ಅಂತೇಳಿ. ತುಂಬ ಸಿಂಪಲಾಗಿ ಮಾಡಿದ್ದೀನಿ ರೀ. ಏನೂ ಕೂಡ ನಾನು ಜಾಸ್ತಿ ಸಾಮಗ್ರಿಗಳು ಹಾಕೇ ಇಲ್ಲ ನೋಡಿರಿ ಫ್ರೆಂಡ್ಸ. ನೋಡಿರಿ, ಚಪಾತಿ ಕೂಡ ಎಷ್ಟು ತೆಳ್ಳಗಾಗ್ಯಾವ ಅಂತ ಚೆನ್ನಾಗಿ ಬಂದಾವ ನೋಡ್ರಿ ಅವನು. ಇನ್ನು ಮುಂದಿನ ವಿಡಿಯೋದಲ್ಲಿ ಚಪಾತಿ ಎಲ್ಲ ವಿಡಿಯೋ ಮಾಡ್ತೀನಿ ಫ್ರೆಂಡ್ಸ. ಎಲ್ಲರೂ ಕೂಡ ಸಪೋರ್ಟ್ ಮಾಡಿ ಫ್ರೆಂಡ್ಸ, ಪ್ಲೀಸ್.